ಸಂತ್ರಸ್ತೆಯ ಕಿಡ್ನಾಪ್ ಕೇಸ್ನಲ್ಲಿ ಅರೆಸ್ಟ್ ಆದ ರೇವಣ್ಣ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. 7 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶವನ್ನು ನೀಡಿದ್ದು, ನಾಳೆ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
HD Revanna Parappana Agrahara ಜೈಲು ಪಾಲು. 7 ದಿನ ನ್ಯಾಯಾಂಗ ಬಂಧನ ವಿಧಿಸಿ ಕೋರ್ಟ್ ಆದೇಶ. ರಾಜ್ಯದಲ್ಲಿ ತಲ್ಲಣ ಎಬ್ಬಿಸಿದ ಪೆನ್ಡ್ರೈವ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. 17ನೇ ಸಿಸಿಎಚ್ ಕೋರ್ಟ್ 7 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ್ದು, ರೇವಣ್ಣ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಇನ್ನು ರೇವಣ್ಣನನ್ನ ಕೋರ್ಟ್ಗೆ ಹಾಜರುಪಡಿಸಿದಾಗ ಎಸ್ಐಟಿ ಹಾಗೂ ರೇವಣ್ಣ ಪರ ವಕೀಲ ನಾಯಕ್ ನಡುವೆ ಸುದೀರ್ಘ ವಾದ ಪ್ರತಿವಾದ ನಡೆಯಿತು. ಆರೋಪಿ ಎಸ್ಐಟಿ ವಿಚಾರಣೆ ವೇಳೆ ಸಹಕರಿಸಿಲ್ಲ, ವಿಚಾರಣೆಗೆ ಯಾವುದೇ ಸರಿಯಾದಂಥ ಹೇಳಿಕೆ ದಾಖಲಿಸಿಲ್ಲ. ಪ್ರಕರಣದಲ್ಲಿ ಮತ್ತೋರ್ವ ಆರೋಪಿ ಬಂಧನವಾಗಬೇಕಾಗಿದೆ. ಒಂದು ವೇಳೆ ರೇವಣ್ಣಗೆ ಜಾಮೀನು ಕೊಟ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುತ್ತೆ. ಎಸ್ಐಟಿ ಕಸ್ಟಡಿ ಬೇಡ, ನ್ಯಾಯಾಂಗ ಬಂಧನಕ್ಕೆ ಕೊಡಿ ಅಂತ ವಾದಿಸಿದ್ರು. ರೇವಣ್ಣ ಪರ ವಕೀಲರು ಸಹ 3 ದಿನಗಳ ಕಾಲ ವಿಚಾರಣೆ ಮಾಡಿದ್ದಾರೆ. ಹೊಟ್ಟೆ ನೋವಿನ ಸಮಸ್ಯೆ ಇದೆ ಅಂತ ವಾದಿಸಿದ್ರು. ಈ ವೇಳೆ ರೇವಣ್ಣ ಮಾತನಾಡಿ, ನಾನು ಯಾವುದೇ ತಪ್ಪು ಮಾಡಿಲ್ಲ. ನನ್ನ 30 ವರ್ಷಗಳ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಇಲ್ಲ. ತಪ್ಪೇ ಮಾಡದೆ ಒಪ್ಪಿಕೋ ಅಂದ್ರೆ ಏನ್ ಒಪ್ಪಿಕೊಳ್ಳಿ?
ಮೂಲದಿಂದ ಮಾಹಿತಿ ಬಂದಿರೋದು ನೋಡ್ಬೋದು. ಈಗ ದೃಶ್ಯಾವಳಿಯಲ್ಲಿ HD ರೇವಣ್ಣವರನ್ನ ಈಗ ಬೆಂಗಾವಲಿನಲ್ಲಿ ಬಿಗಿ
ರಾಜಕೀಯ ಉದ್ದೇಶದಿಂದ ಬಂಧನ ಮಾಡಲಾಗಿದೆ. ಹೊಟ್ಟೆ ನೋವು ಅಂದ್ರೂ ಅಡ್ಮಿಟ್ ಮಾಡಿಲ್ಲ. ನಿನ್ನೆಯೇ ವಿಚಾರಣೆ ಆಯ್ತು ಅಂದ್ರು, ಇವತ್ತು ವಿಚಾರಣೆ ಮಾಡಿದ್ರು. ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ದೇನೆ ಅಂತ ರೇವಣ್ಣ ಮನವಿ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ರೇವಣ್ಣಗೆ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ವಿಧಿಸ್ತಾ ಇದ್ದಂತೆ ರೇವಣ್ಣ ಕಣ್ಣೀರಿಟ್ಟಿದ್ದಾರೆ. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಮಾಜಿ ಸಚಿವ HD Revanna Parappana Agrahara ಜೈಲು ಸೇರಿದ್ದಾರೆ.
ಭದ್ರತೆಯಲ್ಲಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡು ಹೋಗುವಂತಹ ದೃಶ್ಯವನ್ನ
ಪರಪ್ಪನ ಅಗ್ರಹಾರ ಜೈಲು ಸುತ್ತಮುತ್ತ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಮತ್ತೊಂದು ಕಡೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಬೆಳಗ್ಗೆ 11 ಗಂಟೆಗೆ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ನಂತರ ಮಧ್ಯಾಹ್ನ 2:45ಕ್ಕೆ ವಿಚಾರಣೆ ಮುಂದೂಡಿದ್ರು. ಎಸ್ಐಟಿ ಪರ ವಕೀಲರು ಆಕ್ಷೇಪಣೆ ಸಲ್ಲಿಸೋಕೆ ಕಾಲಾವಕಾಶ ಬೇಕಿದೆ, ತನಿಖಾಧಿಕಾರಿ ರಿಪೋರ್ಟ್ ಕೊಡಬೇಕಾಗಿದೆ ಅಂತ ಹೇಳಿದ್ರು. ಈ ಮಧ್ಯೆ ರೇವಣ್ಣ ಪರ ವಕೀಲ ಸಿವಿ ನಾಗೇಶ್ ವಾದಿಸಿದ್ದು, ನ್ಯಾಯಾಧೀಶರು ನಾಳೆಗೆ ವಿಚಾರಣೆ ಮುಂದೂಡಿದ್ದಾರೆ. ನಾಳೆ ರೇವಣ್ಣಗೆ ಜಾಮೀನು ಸಿಗುತ್ತಾ, ಜೈಲೇ ಗತಿಯಾಗುತ್ತಾ ಅಂತ ಕಾದ್ ನೋಡಬೇಕಾಗಿದೆ.
ವಾದ ಪ್ರತಿವಾದಗಳನ್ನು ಆಲಿಸಿದಂತಹ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ 7 ದಿನಗಳ ಕಾಲ ಒಪ್ಪಿಸಿದೆ. ಈ ಮೂಲಕವಾಗಿ ರೇವಣ್ಣ ಈಗ ಸೆಂಟ್ರಲ್ ಜೈಲ್ ಪರಪ್ಪನಗ್ರಹಾರ ಸೇರಿದ್ದಾರೆ. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಗಂಗಾಧರ ಭಕ್ತ, News18 Bengaluru.
ಬಿಸಿಲಿನ ಧಗಗೆ ಬೆಂದಿದ್ದ ಬೆಂಗಳೂರಿಗೆ ಮಳೆರಾಯ ತಂಪೆಳೆದಿದ್ದಾನೆ. ಮಳೆಯಿಂದ ಸಿಟಿ ಮಂದಿ ಫುಲ್ ಖುಷಿಯಾದ್ರೆ ಹಲವೆಡೆ ವರುಣ ಅವಾಂತರವನ್ನೇ ಸೃಷ್ಟಿಸಿದ್ದಾನೆ. ಸಂಜೆ ಹೊಡೆದ ಮಳೆಗೆ ವಾಹನ ಸವಾರರು ಪರದಾಟವನ್ನು ನಡೆಸಿದ್ರು.
ಬಿರು ಬಿಸಿಲಿಗೆ ಬೆಂದಿದ್ದ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಧಾರಾಕಾರ ಮಳೆಯಾಗಿದೆ. ವರುಣ ಆರ್ಭಟಕ್ಕೆ ಒಂದ್ ಕಡೆ ಸಿಟಿ ಜನ ಫುಲ್ ಖುಷಾದ್ರೆ ಮತ್ತೊಂದ್ ಕಡೆ ಅವಾಂತರ ಸೃಷ್ಟಿಯಾಗಿದೆ. ಗಾಳಿ ಸಹಿತ ಸುರಿದ ಜೋರು ಮಳೆಗೆ ವಸಂತನಗರದಲ್ಲಿ ಆಟೋ ಮೇಲೆ ಮರದ ಜೊತೆಗೆ ವಿದ್ಯುತ್ ಕಂಬ ಬಿದ್ದಿದೆ. ಸಂಚರಿಸುತ್ತಿದ್ದ ಆಟೋ ಮುಂಭಾಗವೇ ವಿದ್ಯುತ್ ಕಂಬ ಬಿದ್ದಿದ್ದು ಚಾಲಕ ಜಸ್ಟ್ ಮಿಸ್ ಆಗಿದ್ದಾನೆ. ಇತ್ತ ಜಯಮಾಲ್ ರಸ್ತೆಯ ಸಿಕ್ಯೂಎಎಲ್ ಬಳಿ ಕೆರೆಯಂತಾದ ರಸ್ತೆಯಲ್ಲಿ ಸವಾರ ಪರದಾಡಿದ್ದಾನೆ. ಕೆಟ್ಟು ನಿಂತ ಸ್ಕೂಟಿಯನ್ನ ತಳ್ಳಿಕೊಂಡು ಹೋಗಿದ್ದು, ಇದೇ ವೇಳೆ ನೀರು ಹೋಗುವಂತೆ ಪೊಲೀಸ್ ಸಿಬ್ಬಂದಿ ಕಸ ಕ್ಲೀನ್ ಮಾಡಿದ್ರು. ಮಳೆ ಹೊಡೆತಕ್ಕೆ ಪೋಟ್ರಿ ಟೌನ್ನಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿದೆ. ಇಡೀ ಏರಿಯಾ ಜಲಾವೃತವಾಗಿದ್ದು ಓಡಾಡಲು ಸ್ಥಳೀಯರು ಪರದಾಡುವಂತಾಯಿತು. ಆರ್ಆರ್ ನಗರದಲ್ಲಿ ಮೆಟ್ರೋ ಅವೈಜ್ಞಾನಿಕ ಕಾಮಗಾರಿಯಿಂದ ಮೆಟ್ರೋ ನಿಲ್ದಾಣದ ಬಳಿ ವಾಹನ ಸವಾರರು ಪರದಾಡಿದ್ರು. ಡ್ರೈನೇಜ್ಗೆ ಪೈಪ್ ಸಂಪರ್ಕ ಕಲ್ಪಿಸುವ ಬದಲು ನೇರವಾಗಿ ರಸ್ತೆಗೆ ನೀರು ಬಿಟ್ಟಿದ್ದು ರಸ್ತೆಯಲ್ಲೇ ನೀರು ಹರಿಯುತ್ತಿದೆ.
ಮಳೆ ಬಂತು, ಮಳೆಯಿಂದ ಬಂದು ಪೂರ್ತಿ ಎಲ್ಲ ಗುಂಡಿ ಆಗ್ಬಿಟ್ಟು ಸ್ವಲ್ಪ ಇತ್ತು, ಮತ್ತೆ ಇವಾಗ ಹಂಗೆ ಸ್ಪ್ರೆಡ್ ಆಗ್ತಿದೆ. ನಾವಿರೋದು ಈ ಕಡೆ ಸದ್ಯಕ್ಕೆ ಇವಾಗ ಇಲ್ಲಾಗಿದೆ.
ಪಾಟ್ರಿ ಟೌನ್ ಅಲ್ಲಿ
ಮತ್ತೆ ಇದೇನಾದ್ರೂ ಇವಾಗ 24 ಅವರ್ಸ್ ಅಲ್ಲಿ ನಾವು ಕ್ಲಿಯರೆನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ಮೆಟ್ರೋ ಅವರು.
ಯಾರು
ಅಕಸ್ಮಾತ್ ಆಗಿಲ್ಲ ಅಂದ್ರೆ ಬೆಳಿಗ್ಗೆ ಹೋರಾಟ ಮಾಡೋದು ಖಂಡಿತ.
ಬೆನ್ನಿಗಾನಹಳ್ಳಿ ರೈಲ್ವೆ ಬ್ರಿಡ್ಜ್ ಹಾಗೂ ವಸಂತನಗರ ರೈಲ್ವೆ ಕೆಳ ಸೇತುವೆ ಬಳಿ ನಿಂತ ನೀರಿನಲ್ಲಿ ಸಂಚರಿಸಲು ವಾಹನ ಸವಾರರು ಹರಸಾಹಸ ಪಟ್ರು. ಪುಲಕೇಶಿ ನಗರದಲ್ಲಿ ನೀರಿನಿಂದ ತುಂಬಿದ ರಸ್ತೆಯಲ್ಲಿ ಸವಾರರು ಸಂಚಾರ ಮಾಡಿದ್ರು. ಇತ್ತ ಕೆಆರ್ ಮಾರ್ಕೆಟ್ನಲ್ಲಿ ಮಳೆಯಿಂದ ವ್ಯಾಪಾರಸ್ಥರು ಪರದಾಡಿದ್ರು. Hulimavu race course, KR circle, Gali Anjaneya ದೇವಸ್ಥಾನದ ಬಳಿ ಸೇರಿದಂತೆ ಹಲವೆಡೆ ಮಳೆ ನೀರಿಗೆ ಜನರು ಸುಸ್ತಾಗಿದ್ದಾರೆ.
ಮಳೆ ಬೇರೆ ಬಂದಿರೋ ಕಾರಣಕ್ಕಾಗಿ ಈ ರೀತಿಯಾದಂತಹ ಅವಾಂತರ ಆಗಿರೋದು. ಸೊ ಇದನ್ನ ಸರಿಪಡಿಸುವಂತ ಕಾರ್ಯಕ್ಕಾಗಿ ಯಾವ ಕಾರಣಕ್ಕಾಯ್ತು ಏನಿಲ್ಲ ಅಂತ ಹೇಳಿ ವೀಕ್ಷಣೆ ಮಾಡ್ತಿರುವಂತಹ ದೃಶ್ಯಗಳು ಕೂಡ ಬಿಎಂಆರ್ಸಿನ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಇದು ಫ್ರೇಜರ್ ಟೌನ್ ಮತ್ತು ಪಾಟ್ರಿ ಟೌನ್ ನ ಪಕ್ಕದಲ್ಲಿರುವಂತಹ ರಸ್ತೆ ಸಂಚಾರವನ್ನು ಕೂಡ ಈಗ ಬಂದ್ ಮಾಡಿ ಜನರು ಯಾರು ಕೂಡ ಓಡಾಡದಿರೋ ರೀತಿಯಾಗಿ ನಿರ್ಬಂಧವನ್ನು ಕೂಡ ಹಾಕಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, ನ್ಯೂಸ್ 18.
ರಣ ಬಿಸಿಲಿಗೆ ಒಣಗಿ ಹೋಗಿದ್ದ ಬೆಂಗಳೂರಿಗೆ ಮಳೆ ಬಂದು ಜೀವ ಕಳೆ ಬಂದಿದೆ. ನಗರದ ಕೆರೆಗಳು ಮತ್ತೆ ಮರುಜೀವವನ್ನ ಪಡ್ಕೊಳ್ತಾ ಇದೆ. ಐತಿಹಾಸಿಕ ಯಡಿಯೂರು ಕೆರೆಯಲ್ಲೂ ನೀರು ತುಂಬಲು ಶುರುವಾಗಿದ್ದು ಬೋಟಿಂಗ್ಗೆ ಜನರು ಖುಷಿಯಿಂದ ಆಗಮಿಸುತ್ತಿದ್ದಾರೆ. ಮಳೆಯಿಂದ IT city ಕೆರೆಗಳಿಗೆ ಬಂತು ಜೀವಕಳೆ. ಯಡಿಯೂರು ಕೆರೆಯಲ್ಲಿ ಸಿಟಿ ಜನರ ಬೋಟಿಂಗ್.
ರಣರಣ ಬಿಸಿಲಿಗೆ ಬೆಂಗಳೂರಿನ ಜೀವನಾಡಿಗಳಾಗಿದ್ದ ಕೆರೆಗಳು ಸಂಪೂರ್ಣವಾಗಿ ಸೊರಗಿ ಹೋಗಿದ್ವು. ಯಡಿಯೂರು ಕೆರೆ, ಸ್ಯಾಂಕಿ ಟ್ಯಾಂಕ್ ಕೆರೆಯ ಆದಿಯಾಗಿ ಬಹುತೇಕ ಎಲ್ಲಾ ಕೆರೆಗಳು ಬರಿದಾಗಿದ್ವು. ಇದರಿಂದ ಕೆರೆಗಳಿಗೆ ಹೊಂದಿಕೊಂಡ ಏರಿಯಾದ ಜನರಲ್ಲಿ ಆತಂಕ ಮನೆ ಮಾಡಿತ್ತು. ಆದ್ರೆ ಕಳೆದ ಒಂದು ವಾರದಿಂದ ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗ್ತಿದ್ದು ಬೆಂಗಳೂರಿನ ಕೆರೆಗಳಿಗೆ ಜೀವ ಕಳೆ ಬಂದಿದೆ. ಐತಿಹಾಸಿಕ ಯಡಿಯೂರು ಕೆರೆಯಲ್ಲೂ ಸುಮಾರು 10 ಅಡಿಯಷ್ಟು ನೀರು ಇಳಿಕೆಯಾಗಿತ್ತು. ಹೀಗಾಗಿ ಇಲ್ಲಿನ ಬೋಟಿಂಗ್ ಕ್ರೀಡೆಯಿಂದ ಜನ ದೂರ ಉಳಿದಿದ್ರು. ಸದ್ಯ ಮಳೆ ಹಿನ್ನೆಲೆ ಎಲ್ಲಾ ಕೆರೆಗಳಂತೆ ಯಡಿಯೂರು ಕೆರೆ ಕೂಡ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಕಳೆಗುಂದಿದ್ದ ಯಡಿಯೂರು ಕೆರೆಯ ವೈಭವ ಮರುಕಳಿಸಿದೆ.
ಅದೇ ಫಸ್ಟು ನೀರೆಲ್ಲ ಕಡಿಮೆ ಇತ್ತು, ಜನನೂ ಬರ್ತಾ ಇರಲಿಲ್ಲ, ಮತ್ತು ಬಿಸಿಲು ಅದರಲ್ಲಿ ಜಾಸ್ತಿ ಇತ್ತು. ಇವಾಗ ಒಂದು 2 ಡೇಸಿಂದ ಮಳೆ ಬರ್ತಿದೆ, ನೀರು ತುಂಬ್ತಿದೆ, ಜನ ಎಲ್ಲ ಸ್ವಲ್ಪ ಬರ್ತಾ ಇದ್ದಾರೆ. ಅದೇ ಯಾವಾಗಲೂ ಕಡಿಮೆ ಆಗಿರಲಿಲ್ಲ ಇಷ್ಟು ವರ್ಷದಲ್ಲಿ, ಈ ವರ್ಷನೇ ಫಸ್ಟ್ ಕಡಿಮೆ ಆಗಿರೋದು.
ಇನ್ನೂ ಮಳೆ ಬರಬೇಕು ಅನ್ಸುತ್ತೆ. ನೀವೇ ನೋಡಿ, ಇನ್ನೂ ನೀರು ಎಷ್ಟು ಕಮ್ಮಿ ಇದೆ. ಇನ್ನೂ ಮಳೆ ಬಂದಷ್ಟು ನಮಗೆ ತಂಪ ಅನ್ಸುತ್ತೆ. ಇನ್ನೂ ಮಣ್ಣು ನೆಂದಷ್ಟು ನಮಗೂ ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಬರುತ್ತಲ್ವ, ಬೇಸಿಗೆ ಕಾಲ. ಇನ್ನೂ ಬರ್ಬೇಕು ಮಳೆ. ಇದು ಇನ್ನೂ ಕಮ್ಮಿ. ಹೀಟ್ ಸ್ಟ್ರೋಕ್ ಇನ್ನೂ ಜಾಸ್ತಿ ಆಗ್ತಾ ಇದೆ ಕರ್ನಾಟಕ, ಮಧ್ಯಪ್ರದೇಶದಲ್ಲಿ. ಇನ್ನೂ ಮಳೆ ಬೀಳಬೇಕು.
ಅಸಲಿಗೆ ಯಡಿಯೂರು ಕೆರೆಗೆ 1400 ವರ್ಷಗಳ ಇತಿಹಾಸವಿದೆ. ಆದ್ರೆ ಈ ರೀತಿಯಾಗಿ ನೀರು ಬತ್ತಿದ ಇತಿಹಾಸ ಇದುವರೆಗೂ ಮರುಕಳಿಸಿರ್ಲಿಲ್ಲ. ಆದ್ರೆ ಈ ಬಾರಿ ಸುಮಾರು 10 ಅಡಿಯಷ್ಟು ನೀರು ಬತ್ತಿ ಹೋಗಿತ್ತು. ಆದ್ರೀಗ ಮಳೆಯಿಂದ ನಿಧಾನವಾಗಿ ಮತ್ತೆ ನೀರು ತುಂಬಿಕೊಳ್ತಾ ಇದೆ. ಇದರಿಂದ ಈ ಭಾಗದ ನೀರಿನ ಸಮಸ್ಯೆ ಬಗೆಹರಿಯುವ ನಿರೀಕ್ಷೆ ಇದೆ. ಇದೇ ಕೆರೆಯಿಂದ ಅಂತರ್ಜಲ ಮಟ್ಟ ಏರಿಕೆಯಾಗಲಿದ್ದು ನೀರಿನ ಸಮಸ್ಯೆ ಸರಿದೂಗಲಿ ಅನ್ನೋದು ಸ್ಥಳೀಯರ ಆಶಾಭಾವನೆ.
ನೀರು ಏನು ಅಂತ ಹೇಳಿದ್ರೆ ನಮ್ಮ ಇಡೀ ಯಡಿಯೂರು ಯಾರು ಬೋರ್ವೆಲ್ ತೋಡೋದು, ಸುಮಾರು ಜನ ಬೋರ್ವೆಲ್ ಇದೆ. ಏನ್ ಮಾಡಿದ್ರು 250ರಿಂದ 300 ಅಡಿ ಅಷ್ಟೇನೆ ಎಲ್ಲ ಹೊಡ್ಸೋರ್ಸ. ನಮ್ದು ಈಗಲೂ ಇದೆ, 20 ವರ್ಷದಿಂದ 100 ಅಡಿ ಒಳಕ್ಕೇನೆ ಇದೆ ಬೋರು. ಈಗಲೂ ನೀರು ಬರ್ತಾ ಇದೆ ನಮ್ಗೆ. ಎಷ್ಟು ಬರ ಇದ್ರು ನಮಗೆ ಈಗಲೂ ಇದೆ. ಈ ಯಡಿಯೂರು ಕೆರೆಯಿಂದನೇ ನಮಗೆಲ್ಲ ಸೋರ್ಸಸ್ ಇರೋದು. ನಮ್ಗೇನು ಪ್ರಾಬ್ಲಮ್ ಏನಿಲ್ಲ ಇಲ್ಲಿ ನೀರಿಗೆ. ಬೋರ್ವೆಲ್ ನೀರು, ಗ್ರೌಂಡ್ ವಾಟರ್ ಇಲ್ಲಿ ಚೆನ್ನಾಗಿದೆ. ನೀವು ಇಲ್ಲಿ ದಾಟಿ ಹೋಯ್ತು ಅಂದ್ರೆ ಎಲ್ಲ 600 1000 ಅಡಿ ಹೊಡಿಬೇಕು. ನಮ್ಮ ಯಡಿಯೂರಲ್ಲಿ ಮಾತ್ರ 300 ಅಡಿ ಒಳಕ್ಕೇನೆ ಇರೋದು ಎಲ್ರದ್ದು ಬೋರ್ವೆಲ್. ಯಾಕಂದ್ರೆ ನಾವು ಸುಮಾರು 50 ವರ್ಷದಿಂದ ಇದೀವಿ ಇಲ್ಲಿ.
ಯಡಿಯೂರು ಕೆರೆ ಮಾತ್ರವಲ್ಲ, ನಗರದ ಬಹುತೇಕ ಕೆರೆಗಳಿಗೆ ಮಳೆ ಬಿದ್ದಿದ್ರಿಂದ ಕ್ರಮೇಣವಾಗಿ ಅಲ್ಲಿ ನೀರು ತುಂಬಿಕೊಳ್ತಿದೆ. ಇದರಿಂದಾಗಿ ಅಂತರ್ಜಲ ಮಟ್ಟವು ಏರಿಕೆಯಾಗಿ ಬೆಂಗಳೂರಿನಲ್ಲಿ ತಲೆದೂರಿರುವ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಯಲಿ ಅನ್ನೋದು ನಮ್ಮ ಆಶಯ. ಆಶಿಕ್ ಮುಲ್ಕಿ, News18 Bengaluru. ಹೊಸಕೋಟೆಯ ಅವಿಮುಕ್ತೇಶ್ವರ ಉತ್ಸವ ಆಚರಣೆ ಸಮಿತಿಯಲ್ಲಿ ಅನ್ಯ ಧರ್ಮೀಯರಿಗೆ ಅವಕಾಶ ಕೊಟ್ಟ ವಿಚಾರ ಇದೀಗ ವಿವಾದವನ್ನೇ ಹುಟ್ಟುಹಾಕಿದೆ. ಕಾಂಗ್ರೆಸ್ ಬಿಜೆಪಿ ನಡುವೆ ವಾಕ್ಸಮರಕ್ಕೆ ಇದು ನಾಂದಿ ಹಾಡಿದೆ. ಅಷ್ಟಕ್ಕೂ ಏನಿದು ಘಟನೆ ಅಂದ್ರ ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವಕ್ಕೆ ಸಮಿತಿ ರಚನೆ.
ಸಮಿತಿಯಲ್ಲಿ ಮುಸ್ಲಿಂ ಸದಸ್ಯನ ನೇಮಕ ವಿವಾದ. ಹೊಸಕೋಟೆ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಸಮಿತಿ ರಚನೆ ಮಾಡಲಾಗಿದೆ. ಸಮಿತಿಯಲ್ಲಿ 10 ಮಂದಿ ಸದಸ್ಯರ ನೇಮಕ ಮಾಡಿದ್ದು, ಇದರಲ್ಲಿ ಅನ್ಯ ಧರ್ಮೀಯರಿಗೆ ಅವಕಾಶ ಕೊಟ್ಟ ವಿಚಾರ ವಿವಾದ ಹುಟ್ಟುಹಾಕಿದೆ. ಈ ಬಗ್ಗೆ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ತಿವೆ. ಆದೇಶ ಪ್ರತಿ ಪೋಸ್ಟ್ ಮಾಡಿ ಬಿಜೆಪಿ ಆಕ್ರೋಶ ಹೊರಹಾಕಿದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದೆ. ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು ಅಂತ ಆಗ್ರಹಿಸಿದ್ದಾರೆ ಹಿಂದೂ ಜನಜಾಗೃತಿ ವೇದಿಕೆ ಸಂಚಾಲಕ ಮೋಹನ್ ಗೌಡ.
ಹಿಂದೂ ಜನಜಾಗೃತಿ ಸಮಿತಿ ಈ ನಿರ್ಣಯವನ್ನ ನಾವು ಖಂಡನೆಯನ್ನ ಮಾಡ್ತೇವೆ. ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಕಾಯ್ದೆ ಪ್ರಕಾರ ಯಾವುದೇ ದೇವಸ್ಥಾನಕ್ಕೆ ವ್ಯವಸ್ಥಾಪನಾ ಸಮಿತಿ ಇರಬಹುದು, ಜಿಲ್ಲಾ ಧಾರ್ಮಿಕ ಪರಿಷತ್ ಇರ್ಬೋದು, ರಾಜ್ಯ ಧಾರ್ಮಿಕ ಪರಿಷತ್ ಇರ್ಬೋದು, ಯಾವುದಕ್ಕೂ ಸಹ ಹಿಂದೂಗಳಲ್ಲದವರು ನೇಮಕ ಮಾಡುವಂಗಿಲ್ಲ. ಇದು ಕಾನೂನು ಬಾಹಿರ ಇದೆ.
ಬಿಜೆಪಿ ಹಿಂದೂಪರ ಸಂಘಟನೆಗಳ ಆರೋಪಕ್ಕೆ ಕೌಂಟರ್ ಕೊಟ್ಟಿದೆ ಕಾಂಗ್ರೆಸ್. 2020 ಹಾಗೂ 22ರಲ್ಲಿ ಬಿಜೆಪಿ ಅವಧಿಯಲ್ಲೂ ಮುಸ್ಲಿಮರನ್ನ ಸೇರಿಸಿಕೊಂಡು ಸಮಿತಿ ರಚಿಸಿದ ಆದೇಶ ಪ್ರತಿಯನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಈ ಕುರಿತು News18 Kannada ದ ಜೊತೆ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿದ್ದಾರೆ. ಅಲ್ಲಿ ಈ ರೀತಿಯಾಗಿ ಆಚರಿಸುವುದು ಹಿಂದಿನಿಂದಲೂ ಕೂಡ ಬಂದ ಸಂಪ್ರದಾಯ. ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗಲೂ ಹೀಗೆಯೇ ನೇಮಕ ಮಾಡಿದ್ರು. ಬಿಜೆಪಿಯವರು ಮಾನಗೆಟ್ಟವರು, ಕೀಳುಮಟ್ಟದ ರಾಜಕೀಯ ಮಾಡ್ತಾರೆ. ಸಮಿತಿ ನೇಮಕಾತಿ ಮಾಡುವ ಅಧಿಕಾರ ತಹಶೀಲ್ದಾರ್ಗೆ ಇದೆ. ಇದರಲ್ಲಿ ವಿನಾಕಾರಣ ಬಿಜೆಪಿ ನಾಯಕರು ವಿವಾದ ಮಾಡ್ತಿದ್ದಾರೆಂದು ಕಿಡಿಕಾರಿದ್ದಾರೆ.
ಬಿಜೆಪಿ ಸರ್ಕಾರದಲ್ಲಿ 4 ವರ್ಷಕ್ಕೆ 4 ಜನಕ್ಕೆ ಹಾಕಿದ್ದಾರೆ. ಆದೇಶನೂ ಇಲ್ಲೇ ಇದೆ. ಆಮೇಲೆ ಮಂತ್ರಿಗಳು ರೆಕಮೆಂಡೇಶನ್ ಮಾಡಿರೋದು ಇದೆ. ಈ ಬಿಜೆಪಿಯವರಿಗೆ ಅವ್ರ ಸರ್ಕಾರದಲ್ಲಿ 4 ವರ್ಷ ಇದ್ದಾಗ ಹಾಕಿದಾಗ ಜ್ಞಾನ ಇಲ್ಲ ಅವರಿಗೆ. ಈಗ ಕಾಂಗ್ರೆಸ್ ಸರ್ಕಾರ ಬಂತು, ಅವ್ರು ಹಿಂದೆ ಬಿಜೆಪಿ ಸರ್ಕಾರ ಏನು ಮಾಡಿದ್ರು ಅದನ್ನೇ ಈಗಲೂ ಮಾಡಿರೋದು. ಈಗ ಚೇಷ್ಟೆ ಮಾಡ್ತಾರೆ, ಕಪ್ಪಿ ಚೇಷ್ಟೆ ಅಂತಾರಲ್ಲ, ಆ ರೀತಿ ಮಾಡ್ತಾರೆ.
ಇದೇ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಟ್ವೀಟ್ ಮಾಡಿ ಬಿಜೆಪಿಗೆ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರದಲ್ಲೂ ಮುಸ್ಲಿಂ ಸಮುದಾಯ ವ್ಯಕ್ತಿಗಳನ್ನ ಸದಸ್ಯರನ್ನಾಗಿ ಮಾಡಲಾಗಿತ್ತು. ಈ ಸತ್ಯ ಸಂಗತಿಯನ್ನ ನಾನು ದಾಖಲೆ ಸಮೇತ ಮುಂದಿಟ್ಟಿದ್ದೇವೆ. ಸುಳ್ಳು ಹೇಳಿ ಸಿಕ್ಕಿ ಹಾಕಿಕೊಂಡ ಬಿಜೆಪಿ ನಾವು ಸತ್ಯವನ್ನ ಬಿಚ್ಚಿಟ್ಟ ಕೂಡಲೇ ತನ್ನ ಸುಳ್ಳು ಆರೋಪದ ಹೇಳಿಕೆ ಅಳಿಸಿದೆ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಆಶಿಕ್ ಮುಲ್ಕಿ, News 18.
ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.